Ban ban ban. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಅಂಗಳದಲ್ಲಿ ಇದೀಗ ಬ್ಯಾನ್ ಸೌಂಡೇ ಹೆಚ್ಚಾಗಿದೆ. ಕಾಟನ್ ಕ್ಯಾಂಡಿ, ಕಬಾಬ್, ಗೋಬಿ, ಪಾನಿಪುರಿ ಸಾಲದಕ್ಕೆ ಚಿಕನ್ ಶವರ್ಮಾಗೂ ಕೂಡ ಇಲಾಖೆ ರೆಡ್ ಸಿಗ್ನಲ್ ತೋರಿಸಿದ್ದಾಯ್ತು. ಈಗ ಬೆಳಗ್ಗೆ ಎದ್ದು ಬಿಸಿ ಬಿಸಿ ಟೀ ಕುಡಿಯೋರಿಗೂ ಬ್ಯಾನ್ ಬಿಸಿ ತಟ್ಟಿದೆ. ಬೆಳಗ್ಗೆ ಸಂಜೆ ಆದ್ರೆ ಸಾಕು, ಬಿಸಿ ಬಿಸಿ ಟೀ ಹಾಗೆ ಘಮಘಮ ಅಂತ ಇರಬೇಕು, ಅದನ್ನ ಮಿಸ್ ಮಾಡೋ ಹಾಗೆ ಇಲ್ಲ. ಒಂದ್ ವೇಳೆ ಊಟ ತಿಂಡಿ ಮಿಸ್ ಆದ್ರೂ ಓಕೆ, ಬಟ್ ಚಾ ಮಿಸ್ ಮಾಡೋ ಹಾಗೆ ಇಲ್ಲ. ಇಲ್ಲ ಅಂದ್ರೆ ಟೆನ್ಷನ್ ಕಡಿಮೆ ಆಗಲ್ಲ. ಆದ್ರೆ ಇದೀಗ ಟೀ ಪೌಡರ್ಗೂ ಬಣ್ಣ, ರುಚಿ ಹೆಚ್ಚಿಸುವ ರಾಸಾಯನಿಕ ಬಳಕೆ ಕಂಟಕ ಎದುರಾಗಿದೆ. ಇಂತಹ ಟೀ ಪುಡಿಯನ್ನೇ ಬ್ಯಾನ್ ಮಾಡೋದಕ್ಕೆ ಸರ್ಕಾರ ನಿರ್ಧರಿಸಿದೆ. ರಾಜ್ಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧೆಡೆ ಟೀ ಪುಡಿ ಮಾದರಿಯನ್ನ ಸಂಗ್ರಹಿಸಿತ್ತು. ಅದರಲ್ಲಿ ಬೆಂಗಳೂರಿನಲ್ಲಿ ಸಂಗ್ರಹಿಸಿದಂತಹ ನಲವತ್ತ ಒಂಬತ್ತು ಟೀ ಪುಡಿ ಸ್ಯಾಂಪಲ್ಸ್ ಪೈಕಿ ನಲವತ್ತ ಐದು ಟೀ ಪುಡಿ ಸ್ಯಾಂಪಲ್ಸ್ ಅಸುರಕ್ಷಿತವಾಗಿರುವುದು ಕಂಡುಬಂದಿದೆ. ಪರಿಶೀಲನೆ ವೇಳೆ ಟೀ ಪೌಡರ್ ತಯಾರಿಕೆಗೆ ಬಳಸುವ ಪದಾರ್ಥಗಳಲ್ಲಿ ಪ್ರಮುಖವಾಗಿ ಚಹಾದ ಪೌಡರ್ ಅನ್ನ ಕಲರ್ ಹೆಚ್ಚಿಸಲು ಕೆಮಿಕಲ್ ಮಿಶ್ರಿತ ಬಣ್ಣಗಳ ಬಳಕೆ ಮಾಡಿರುವ ಭಯಾನಕ ಅಂಶ ಪತ್ತೆಯಾಗಿದೆ. ಇದಿಷ್ಟೇ ಅಲ್ಲ, ರಸ್ತೆ ಬದಿಯ ಕೆಲವು ಚಹಾದ ಅಂಗಡಿಗಳಲ್ಲಿ ತೂಕವನ್ನ ಹೆಚ್ಚಿಸೋ ಸಲುವಾಗಿ ಟೀ ಪುಡಿಯಲ್ಲಿ ಕೆಲವು ಮರದ ಪುಡಿಗಳನ್ನ ಬಳಕೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಇದು ಕೂಡ ಕ್ಯಾನ್ಸರ್ ಕಾರಕ ಅಂಶದಿಂದ ಕೂಡಿದೆ ಅಂತ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ಪತ್ತೆಯಾಗಿದೆ. ಹೀಗಾಗಿ ಶೀಘ್ರದಲ್ಲೇ ಟೀ ಪುಡಿಗೆ ಬಳಸುವ ಕ್ಯಾನ್ಸರ್ ಕಾರಕ ಅಂಶಗಳನ್ನ ಬ್ಯಾನ್ ಮಾಡಲು ಇಲಾಖೆ ನಿರ್ಧಾರ ಮಾಡಿದೆ. ಒಟ್ನಲ್ಲಿ ಬಣ್ಣದ ಕಾಟನ್ ಕ್ಯಾಂಡಿಯಿಂದ ಹಿಡಿದು ಬಣ್ಣದ ಕಬಾಬ್ವರೆಗೂ ರಾಜ್ಯದಲ್ಲಿ ಒಂದೊಂದೇ ಅಪಾಯಕಾರಿ ತಿನಿಸು ಆಹಾರ ಪದಾರ್ಥಗಳು ಬ್ಯಾನ್ ಆಗ್ತಾ ಇದ್ದು, ಇವುಗಳ ಸಾಲಿಗೆ ಇದೀಗ ಟೀ ಪೌಡರ್ ಸಹ ಸೇರ್ಪಡೆಯಾಗೋ ಸಾಧ್ಯತೆ ಇದೆ. ಇನ್ನಾದ್ರೂ ಜನ ಎಚ್ಚೆತ್ಕೊಳ್ಬೇಕಿದೆ. ಇಲ್ಲ ಆರೋಗ್ಯ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಇಂತಹ ಹಾನಿಕಾರಕ ಅಂಶ ಸೇರ್ಪಡೆ ಮಾಡುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಿದೆ.